ನಮಸ್ಕಾರ ಎಲ್ರಿಗೂ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ವಿಷಯ ಪ್ರಾರಂಭಕ್ಕೆ ಮುನ್ನ ತಮ್ಮಲ್ಲೆಲ್ಲ ಮಾಮೂಲಿನಂತೆ ಪ್ರಾರ್ಥನೆ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಸಂತೋಷ ಪಡ್ತಾ ಇದ್ದೀರಾ, ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಭಾಳಷ್ಟು ಜನಕ್ಕೆ ಕೋರ್ಟ್ ರಜೆ ಬಗ್ಗೆ ಬೇಕಾದಷ್ಟು ಅನುಮಾನಗಳಿದೆ. ಕೋರ್ಟ್ ರಜಾ ಆದಾಗ ಯಾವ ಕೋರ್ಟ್ ಕೆಲಸ ಮಾಡುತ್ತೆ, ಯಾವ ಕೋರ್ಟ್ ಕೆಲಸ ಮಾಡಲ್ಲ, ಕ್ರಿಮಿನಲ್ ಕೋರ್ಟ್ ಕೆಲಸ ಮಾಡುತ್ತಾ ಇಲ್ವಾ ಅಂತ. ಈಗ ವರ್ಷದಲ್ಲಿ 3 ಸಲ ವೆಕೇಷನ್ ಬರುತ್ತೆ. ಒಂದು ದಸರಾ, ವಿಂಟರು ಮತ್ತು ಸಮ್ಮರ್ ವೆಕೇಷನ್ನು. ದಸರಾ ವೆಕೇಷನ್ನು, ಚಳಿಗಾಲದ ರಜಾ ಮತ್ತು ಬೇಸಿಗೆ ರಜಾ ಅಂತ ಬರುತ್ತೆ. ಗೊತ್ತಾಯ್ತಾ? ನಿಮಗೆಲ್ಲ ಗೊತ್ತಿದೆ. ಅದರ ಬಗ್ಗೆ ವಿವರಗಳನ್ನು ತಿಳಿಸ್ತಾ ಇದ್ದೀನಿ. ಈಗ ಕರ್ನಾಟಕದಲ್ಲಿ ಕರ್ನಾಟಕ ಹೈಕೋರ್ಟು ಪ್ರತಿ ವರ್ಷ ನೋಟಿಫೈ ಮಾಡುತ್ತೆ ಯಾವತ್ತಿಂದ ಯಾವತ್ತಿನ ತನಕ ಯಾವ್ಯಾವ ರಜಾಗಳು ಅಂತ, ಅಂದರೆ ವರ್ಷದ ಬೇರೆ ಬೇರೆ ದಿನಗಳಲ್ಲಿ. ಅದು ಬಿಟ್ಟರೆ ಅದು ಅನೌನ್ಸ್ ಮಾಡ್ತಕ್ಕಂಥದ್ದು ಅಂದರೆ ಒಂದು ಬೇಸಿಗೆ ರಜಾ, ಇನ್ನೊಂದು ದಸರೆ ರಜಾ, ಮತ್ತು ಚಳಿಗಾಲದ ರಜಾ, ವಿಂಟರ್ ವೆಕೇಷನ್ ಅಂತ ಕರಿತೀವಿ. ಈ ವರ್ಷ ಹೇಳೋದಾದರೆ ಅದು ಬೇಸಿಗೆ ರಜಾ 29 ಏಪ್ರಿಲಿಂದ 25 ಮೇ ತನಕ ಇರುತ್ತೆ, ಆಯಿತಾ? ಒಂದು ದಸರಾ ರಜೆಗಳು 3 ಅಕ್ಟೋಬರಿಂದ 10 ಅಕ್ಟೋಬರ್ ತನಕ ಇರುತ್ತೆ. ಮತ್ತು ಚಳಿಗಾಲದ ರಜೆ ಡಿಸೆಂಬರ್ 21ರಿಂದ 31 ಡಿಸೆಂಬರ್ ತನಕ ಇರುತ್ತೆ. ಇದು ಈ ಸಲದ ಕ್ಯಾಲೆಂಡರು, ಆಯಿತಾ? ಈಗ ಭಾಳಷ್ಟು ಜನಕ್ಕೆ ಅನುಮಾನ ಇರುತ್ತೆ, ಏನು ರಜಾ ಅಂದರೆ ಆ ಪೂರ್ತಿ ಎಲ್ಲ ಕೋರ್ಟ್ಗಳು ರಜಾ ಆಗಿಬಿಡುತ್ತಾ, ಬಾಗಿಲಾಕ್ಬಿಡ್ತಾರಾ, ಹಂಗಾರೆ ಕೋರ್ಟ್ಗಳು ಒಂದು ತೆಗೆದಿರೋದಿಲ್ವ ಆ ಪೀರಿಯಡಲ್ಲಿ, ಗೌರ್ಮೆಂಟ್ ಆಫೀಸ್ ರಜಾ ಆಗುತ್ತಲ್ಲ, ಬೇರೆ ಗೌರ್ಮೆಂಟ್ ಆಫೀಸ್ಗಳು ಆ ಥರ ರಜಾ ಮಾಡಿಬಿಡ್ತಾರ ಅಂತ. ಇಲ್ಲ, ಆ ಥರ ಇಲ್ಲ, ಗೊತ್ತಾಯ್ತಾ? ಇದು ಈ ರಜಾ ನಾನು ಏನು ಹೇಳಿದೆ, ಒಂದು ಮೂಲಭೂತವಾಗಿ ಹೇಳ್ಬಿಡ್ತೀನಿ. ಇದು ಕರ್ನಾಟಕ ಹೈಕೋರ್ಟ್ನಿಂದ ಹಿಡಿದು ನಿಮ್ಮೂರ್ಲಿರ್ತಕ್ಕಂಥ civil judge junior division court ಏನಿದೆ ಅಲ್ಲಿಗೆ ಅಪ್ಲೈ, ಅಲ್ಲಿ ತನಕ ಎಲ್ಲ ಸಿವಿಲ್ ಕೋರ್ಟ್ಗಳಿಗೆ ಅಪ್ಲೈ ಆಗುತ್ತೆ. ಇದು ಕ್ರಿಮಿನಲ್ ಕೋರ್ಟ್ಗಳಿಗೆ ಅಪ್ಲೈ ಆಗೋದಿಲ್ಲ. ಕ್ರಿಮಿನಲ್ ಕೋರ್ಟ್ಗಳಿಗೆ ರಜೆ ಇರುವುದಿಲ್ಲ. ಮಾಮೂಲಿ ಏನು ಬೇರೆ ರಜೆಗಳಿದೆ ಆ ರಜೆಗಳು ಮಾತ್ರ ಅನ್ವಯ ಆಗುತ್ತೆ. ಈ ಸಾರಾ ಸೆಕ್ಟರ್ ರಜೆಗಳಿದೆ, ಬೇಸಿಗೆ ರಜಾ ಅಂತೇಳಿ, ದಸರಾ ರಜಾ ಅಂತೇಳಿ, ಚಳಿಗಾಲದ ರಜಾ ಅಂತೇಳಿ ಏನಿದೆ ಅದು ಕ್ರಿಮಿನಲ್ ಕೋರ್ಟ್ಗಳಿಗೆ ಅನ್ವಯ ಆಗೋದಿಲ್ಲ. ಸಿವಿಲ್ ಕೋರ್ಟು ಮತ್ತು ಹೈಕೋರ್ಟಿಗೆ ಮಾತ್ರ ಅನ್ವಯ ಆಗುತ್ತೆ. ಇದು ಮೊದಲನೇ ವಿಷಯ ತಿಳ್ಕೊಬೇಕಾದ್ ನೀವು. ಮತ್ತು ಎರಡನೇದಾಗಿ, ಈಗ ಜಿಲ್ಲಾ ಕೇಂದ್ರಗಳಲ್ಲಿ ರಜಾ ಕಾಲದಲ್ಲಿ ಯಾವುದಾದ್ರು ಅರ್ಜೆಂಟಾಗಿ ಒಂದು ದಾವ ಹಾಕಬೇಕಪ್ಪ, ಏನೋ ಒಂದು ಇಂಜೆಕ್ಷನ್ ತೊಗೋಬೇಕು ಅಲ್ವಾ, ಏನು ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ. ಆಗ ಜಿಲ್ಲಾ ಕೇಂದ್ರದಲ್ಲಿ ಒಬ್ಬ ಡಿಸ್ಟ್ರಿಕ್ಟ್ ಜಡ್ಜ್ನ ವೆಕೇಷನ್ ಸಿವಿಲ್ ಜಡ್ಜ್ ಅಂತ ನೇಮಕ ಮಾಡಿರ್ತಾರೆ. ವೆಕೇಷನ್ ಜಡ್ಜ್, ಗೊತ್ತಾಯ್ತಾ? ಅವರು ರಜಾ ಕಾಲದ ಜಿಲ್ಲಾ ನ್ಯಾಯಾಧೀಶರು, ಗೊತ್ತಾಯ್ತಾ? ಅವರ ಮುಂದೆ ನೀವು ಜಿಲ್ಲೆಯ ಯಾವುದೇ ತಾಲೂಕಿನಲ್ಲಿ ಹಾಕಬಹುದು ಅಂತ ಕೇಸನ್ನು ಅವ್ರ ಮುಂದೆ ಹಾಕಬೇಕಾಗತ್ತೆ, ಒಂದು ಪರ್ಮಿಷನ್ ತಗೋಬೇಕಾಗತ್ತೆ. ಇದು ತುಂಬ ವಿಷಯ ಭಾಳ ಅರ್ಜೆಂಟ್ ಇರೋದ್ರಿಂದ ಇದನ್ನು ರಜಾ ಕಾಲದಲ್ಲಿ ಮಂಡಿಸ್ತಾ ಇದ್ದೀನಿ, ಫೈಲ್ ಮಾಡ್ತಾ ಇದ್ದೀನಿ. ದಯಮಾಡಿ ನನಗೆ ರಜಾ ಕಾಲದ ಕೋರ್ಟ್ನಲ್ಲಿ ಇದನ್ನು ಮೂವ್ ಮಾಡೋದಕ್ಕೆ, ಅಂದರೆ ನಾನು ನಡೆಸೋದಕ್ಕೆ ಅಥವಾ ಫೈಲ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಆ ಒಂದು ಅರ್ಜೆನ್ಸಿ ನೋಡಿಕೊಂಡು ಆಮೇಲೆ ಹೇಳ್ಬಿಟ್ಟು ಒಂದು ಏನಾರ ಆರ್ಡ್ರ್ ಆದರೆ ಅಥವಾ ಆರ್ಡ್ರ್ ಆಗದೆ ಹೋದರೆ, ಸಮನ್ಸ್ ಆರ್ಡ್ರ್ ಆದರೆ, ಗೊತ್ತಾಯ್ತಾ, ಅದು ರಜಾ ಕಾಲದವರೆಗೆ ಅದೇ ಕೋರ್ಟಲ್ಲಿರುತ್ತೆ. ಮಧ್ಯೆ ಯಾವ್ದಾದ್ರು ಹೀರಿಂಗ್ ಆದರೆ ಅಲ್ಲೇ ಆಗುತ್ತೆ. ಅರ್ಜೆಂಟ್ ಇದ್ದಾಗ ಏನಾಗುತ್ತೆ, ಇವತ್ತು ಹಾಕ್ತೀರಾ, ಇನ್ನೊಂದು ವಾರದಲ್ಲಿ ಹಿಯರಿಂಗ್ ಡೇಟ್ ಕೊಡಬೇಕು. ಆವಾಗ ಆ ಅಪಿಯರೆನ್ಸ್ ಎಲ್ಲ ಎಲ್ಲ ಪಾರ್ಟಿಗಳದ್ದು ಆ ಕೋರ್ಟಿನ ಮುಂದೆ ಆಗುತ್ತೆ, ಜಿಲ್ಲಾ ನ್ಯಾಯಾಲಯದ ಮುಂದೆ, ಅಂದರೆ ರಜಾ ಕಾಲದ ನ್ಯಾಯಾಲಯದ ಮುಂದೆ. ಆಮೇಲೆ ರಜಾ ಮುಗಿದ ತಕ್ಷಣ ಅದು ನಿಮ್ಮ ಒರಿಜಿನಲ್ ಕೋರ್ಟು, ಯಾವ ಕೋರ್ಟಿನ ಮುಂದೆ ನೀವು ಹಾಕಿರ್ತೀರೋ, ಗೊತ್ತಾಯ್ತಾ? ಈಗ ಸಪೋಸಿಂಗ್ ನೀವು Madikeri civil judge junior division ಅಂತಿರುತ್ತೆ ಅಂತ ಇಟ್ಕೊಳ್ಳಿ. ನೀವೇನು ಮಾಡಬೇಕು? ಮೇಲ್ಗಡೆ ರಜಾ ಕಾಲದ ಜಿಲ್ಲಾ ನ್ಯಾಯಾಧೀಶರು ಮಡಿಕೇರಿ ಅಂತ ಹಾಕಿ, ಕೆಳಗಡೆ "in the court of the civil judge junior division Madikeri" ಅಂತ ಹಾಕಿರ್ಬೇಕಂದ್ರೆ, ಇದು ಮಡಿಕೇರಿ ಜೂನಿಯರ್ ಡಿವಿಷನ್ ಕೋರ್ಟಲ್ಲಿ ಹಾಕಬೇಕಂತ ಕೇಸನ್ನು ರಜಾ ಕಾಲವಾದ್ರಿಂದ ಮಡಿಕೇರಿ ಜಿಲ್ಲಾ ನ್ಯಾಯಾಲಯದಲ್ಲಿ ಹಾಕ್ತಾ ಇದ್ದೀವಿ ಅಂತ ಅದಕ್ಕೆ ಅರ್ಥ, ಗೊತ್ತಾಯ್ತಾ? ಆದ್ದರಿಂದ ರಜೆ ಮುಗಿದ ತಕ್ಷಣ ಅದೇನು ಮಾಡುತ್ತೆ? ಆ ಕೋರ್ಟು ಸಂಬಂಧ ಕೋರ್ಟಿಗೆ ಆ ಕಡತವನ್ನು ಕಳಿಸ್ಕೊಡುತ್ತೆ, ಆ ಕೋರ್ಟಲ್ಲಿ ಮುಂದುವರಿಯುತ್ತೆ, ಗೊತ್ತಾಯ್ತಾ? ಇದು ಒಂದು ವಿಷಯ. ಅದೇ ರೀತಿ ಹೈಕೋರ್ಟಲ್ಲೂ ಕೂಡ ವೆಕೇಷನ್ ಜಡ್ಜಸ್ ಇರ್ತಾರೆ, ಗೊತ್ತಾಯ್ತಾ? ಆ ರೊಟೇಷನ್ ಮೇಲೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು, ಗೊತ್ತಾಯ್ತಾ, ಜಡ್ಜ್ಗಳು ಈ ಜಿಲ್ಲಾ ಕೇಂದ್ರದಲ್ಲಿರ್ಬೋದು ಅಥವಾ ಹೈಕೋರ್ಟಲ್ಲಿರ್ಬೋದು, ರಜಾ ಕಾಲದ ಜಡ್ಜ್ಗಳು ಈ 15 ದಿವಸಕ್ಕೆ ನಾನು, 15 ದಿವಸಕ್ಕೆ ನೀವು ಅಂಥೇಳಿ ಮಾತಾಡಿಕೊಂಡು ಆ ಪ್ರಕಾರ ಕೆಲಸ ಮಾಡ್ತಾರೆ. ಹೈಕೋರ್ಟಲ್ಲೂ ಕೂಡ ರಜಾ ಕಾಲದ ಒಬ್ಬರು ಇಬ್ಬರು ಅವಶ್ಯಕತೆ ತಕ್ಕಂತೆ ಇರ್ತಾರೆ. ಈ ಜಿಲ್ಲಾ ಕೇಂದ್ರದಲ್ಲೂ ಕೂಡ ತುಂಬ ಅವಶ್ಯಕತೆ ಬಿದ್ದರೆ ಹೈಕೋರ್ಟ್ ಬೇಕಾದ್ರೆ ಇಬ್ಬರನ್ನ ಬೇಕಾದ್ರೆ ರಜಾ ಕಾಲದ ನ್ಯಾಯಾಧೀಶನಾಗಿ ಕೆಲಸ ಮಾಡಿ ಅಂತ ಹೇಳ್ಬೋದು. ಸಂಬಂಧಪಟ್ಟ ಕೋರ್ಟಿಗೆ, ಆ ಹೈಕೋರ್ಟಿಗೆ ಅದು ಅಧಿಕಾರ ಇರುತ್ತೆ. ಅದೇ ರೀತಿ ಹೈಕೋರ್ಟಲ್ಲೂ ಕೂಡ ಒಬ್ಬರು, ಇಬ್ಬರು, ಮೂರು ಜನ ರಜಾ ಕಾಲದ ನ್ಯಾಯಾಧೀಶರು ಅಂತ ಇರಬಹುದು, ಇರ್ತಾರೆ. ಸಾಮಾನ್ಯವಾಗಿ ಇಬ್ಬರು ಇರ್ತಾರೆ. ಸಾಲದು ಅಂತಾದರೆ ಇನ್ನಿಬ್ಬರು ಇರ್ಬೋದು. ಅಲ್ಲೂ ಕೂಡ ತುಂಬ ಅರ್ಜೆಂಟ್ ಮ್ಯಾಟ್ರ್ ಮಾತ್ರ, ತುಂಬ ಅರ್ಜೆಂಟ್ ವಿಷಯಗಳು, ಕೇಸ್ಗಳನ್ನ ಮಾತ್ರ ಅಲ್ಲಿ ಹಾಕಬೇಕಾಗತ್ತೆ. ಅರ್ಜೆನ್ಸಿ ಇಲ್ಲದ ಕೇಸ್ಗಳನ್ನು ನೀವು ಯಾವುದೇ ರಜಾ ಕಾಲದ ಡಿಸ್ಟ್ರಿಕ್ಟ್ ಕೋರ್ಟಲ್ಲಾಗಲಿ ಹೈಕೋರ್ಟಲ್ಲಿ ಹಾಕಿ ಅದನ್ನು ತಗೊಳ್ಳೋದಿಲ್ಲ. ದಯಮಾಡಿ ರಜಾ ಆದಮೇಲೆ ಅಲ್ಲಿಗೆ ಹಾಕಿ ಅಂತಾರೆ, ಗೊತ್ತಾಯ್ತಾ? ಅಲ್ಲಿ ನಿಮ್ಮ ಮಾಮೂಲಿ ಕೋರ್ಟಲ್ಲಿ ಹಾಕಿ, ನಿಮ್ಮೂರಿನ ಕೋರ್ಟಲ್ಲಿ, ಇಲ್ಲಿ ಬರೋದಿಲ್ಲ, ಅರ್ಜೆನ್ಸಿ ಇಲ್ಲ ಅಂತೇಳಿ ಅದನ್ನು ವಾಪಸ್ ಕಳಿಸ್ತಾರೆ. ಅದೇ ರೀತಿ ಕ್ರಿಮಿನಲ್ ಕೋರ್ಟು, ಕ್ರಿಮಿನಲ್ ಕೋರ್ಟಿಗೆ ಈಗ ರಜಾ ಅನ್ವಯ ಆಗಲ್ಲ ಅಂತ ಹೇಳಿದೆ. ಅಲ್ಲಿ ಈ ರಜಾ ಕಾಲದಲ್ಲಿ ಕೆಲವು ಸಲ ಏನಾಗ್ಬಿಡುತ್ತೆ, ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ, ಜಿಲ್ಲಾ ನ್ಯಾಯಾಲಯದಲ್ಲಿ ಏನಾಗ್ಬಿಡುತ್ತೆ, ಸಿವಿಲ್ ಜಡ್ಜು, JMFC ಅಂತ ಎರಡು ಜೂರಿಸ್ಡಿಕ್ಷನ್ ಇರುತ್ತೆ ಅವರಿಗೆಲ್ಲ ಕೆಲವು ಕೋರ್ಟ್ಗಳಲ್ಲಿ. ಅವರಿಗೆ ಕ್ರಿಮಿನಲ್ ಕೆಲಸ, ಕ್ರಿಮಿನಲ್ ಕೋರ್ಟ್ ಆಗಿ ಕ್ರಿಮಿನಲ್ ಜಡ್ಜ್ ಆಗೋ ಕೆಲಸ ಮಾಡ್ತಾರೆ, ಜೊತೆಗೆ ಸಿವಿಲ್ ಜಡ್ಜ್ ಆಗೋ ಅಂಥವ್ರು ಏನು ಮಾಡ್ತಾರೆ, ಅಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನೀವು 15 ದಿವಸ ರಜಾ ಹೋಗಿ, ನಾ 15 ದಿವಸ ರಜಾ ಹೋಗ್ತೀನಿ ಅಂತ ಅವರವರ ಮ್ಯೂಚುವಲ್ ಒಪ್ಪಂದದ ಮೇರೆಗೆ ರಜಾ ಹಾಕ್ತಾರೆ, ಗೊತ್ತಾಯ್ತಾ? ಮೊದಲು 15 ದಿವಸ ನಾ ಹೋಗ್ತೀನಿ, ಆಮೇಲೆ 15 ದಿವಸ ನೀವು ಹೋಗಿ, ಇಲ್ಲ ನಾ ಮೊದಲು ಹೋಗ್ತೀನಿ ಅಂತೇಳಿ ಸಂದರ್ಭಕ್ಕೆ ತಕ್ಕ ಅನುಗುಣವಾಗಿ ರಜಾ ಹಾಕ್ಕೊಂಡು ಹೋಗ್ತಾರೆ. ಇದು ರಜೆಗೆ ಸಂಬಂಧಪಟ್ಟ ನಿಯಮಗಳು ಮತ್ತು ರಜಾ ಕಾಲದಲ್ಲಿ ಯಾವ ಕೋರ್ಟ್ ಕೆಲಸ ಮಾಡುತ್ತೆ ಮತ್ತು ಯಾವ ಕೋರ್ಟ್ ಕೆಲಸ ಮಾಡಲ್ಲ ಅಂತ. ಇದು ಬಹಳ ಜನಕ್ಕೆ ಗೊತ್ತಿರಲಿಲ್ಲ, ಅನುಮಾನ ಇದೆ. ಬಂದಾಗೆಲ್ಲ ಕೇಳ್ತಾರೆ ನನಗೆ, ಸರ್ ನಡಿ ತೆಗೆದಿರುತ್ತ ಕೋರ್ಟು, ಬಂದಾಗ್ಬಿಡುತ್ತಂತೆ ಕ್ರಿಮಿನಲ್ ಕೋರ್ಟು, ಹಂಗೆಲ್ಲ ಹೇಳ್ತಾರೆ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ. ಮತ್ತು ಸಂಕ್ಷಿಪ್ತವಾಗಿ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ರಜಾ ಈಗ ಏನು 3 ರಜಾ ಹೇಳಿದೆ ನಾನು, ಆ ರಜಾ ಅವಧಿಯಲ್ಲಿ ಹೈಕೋರ್ಟಿನಿಂದ ಸಿವಿಲ್ ಜಡ್ಜ್ ಕೋರ್ಟ್, ನಿಮ್ಮೂರಿನ ಕೋರ್ಟ್ ತನಕ, ಕಟ್ಟಕಡೆಯ ಕೋರ್ಟ್ ತನಕ ಯಾವ ಕೋರ್ಟ್ಗಳು ಕೆಲಸ ಮಾಡೋದಿಲ್ಲ. ಜಿಲ್ಲೆಗೊಬ್ಬರು ರಜಾ ಕಾಲದ ಒಬ್ಬರು ಅಥವಾ ಇಬ್ಬರು ರಜಾ ಕಾಲದ ನ್ಯಾಯಾಧೀಶರು ಇರ್ತಾರೆ. ಅವರಿಗೆ ಡಿಸ್ಟ್ರಿಕ್ಟ್ ವೆಕೇಷನ್ ಸಿವಿಲ್ ಜಡ್ಜ್ ಅಂತ ಕರಿತೀವಿ, ಮತ್ತು ಹೈಕೋರ್ಟಲ್ಲಿ ವೆಕೇಷನ್ ಜಡ್ಜ್ ಅಂತ ಕರಿತೀವಿ. ಗೊತ್ತಾಯ್ತಾ? ಇವರುಗಳು ಕಾರ್ಯನಿರ್ವಹಿಸ್ತಾರೆ. ಆದರೆ ಕ್ರಿಮಿನಲ್ ಕೋರ್ಟ್ಗೆ ಈ ರಜೆ ಅನ್ವಯ ಆಗೋದಿಲ್ಲ. ಕ್ರಿಮಿನಲ್ ಕೋರ್ಟು ಯಥಾ ಪ್ರಕಾರ ನಡ್ಕೊಂಡು ಹೋಗ್ತಾ ಇರುತ್ತೆ. ವಾರದಲ್ಲಿ ಬೇರೆ ಬೇರೆ ಹಬ್ಬ ಹರಿದಿನ ಇನ್ನೊಂದು ಮತ್ತೊಂದು ಏನು ಬಂದ ರಜಾ ಇರುತ್ತೆ, ಕ್ಯಾಲೆಂಡ್ರಲ್ಲಿ ರಜಾ ಸರ್ಕಾರದವ್ರು ಘೋಷಣೆ ಮಾಡಿರ್ತಾರೆ, ಆ ರಜಾ ಮಾತ್ರ ಅನ್ವಯ ಆಗುತ್ತೆ. ಈ ದಸರೆ ರಜಾ ಮತ್ತು ಚಳಿಗಾಲದ ರಜಾ ಮತ್ತು ಬೇಸಿಗೆ ರಜಾ ಅನ್ವಯ ಆಗೋದಿಲ್ಲ. ಇಷ್ಟು ಈ ರಜೆಯ ಬಗ್ಗೆ ನಿಮಗೆ ಒಂದು ಮೂಲಭೂತವಾದ ಸಂಗತಿಯನ್ನು, ಮಾಹಿತಿಯನ್ನು ನೀಡ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.